Welcome back to Happy Kutumba Vlogs. ಇವತ್ತು ನಾನು ನಾವು ತಗೊಂಡಿರುವಂಥ ಟೈಲ್ಸ್ ಮತ್ತು ನಮಗೆ ತಿಳಿದಿರುವಂಥ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬೆಂಗಳೂರಿನಲ್ಲಿ ಮನೆ ಕಟ್ಟುವವರಿಗಾದರೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ. ನಮ್ಮಂತೆ ಏನೂ ನಾಲೆಜ್ ಇಲ್ಲದೆ ಮನೆ ಕಟ್ಟೋಕೆ ಕೈ ಹಾಕಿರುವಾಗ ನಮಗೆ ನಾಲೆಜ್ ತುಂಬ ಇಂಪಾರ್ಟೆಂಟ್ ಆಗಿ ಸ್ವಲ್ಪ ಆದರೂ ಇನ್ಫಾರ್ಮೇಷನ್ ಬೇಕಾಗುತ್ತೆ. ಸೊ ಎಲ್ಲಿ ಹೋದರೆ ಸ್ವಲ್ಪ ಟೈಲ್ಸ್ ಚೀಪಾಗಿ ಸಿಗುತ್ತೆ ಮತ್ತು ನಾವು ಏನು ಮಾಡಿದ್ದೀವಿ ಅಂತ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಈಗ ಇಲ್ಲಿ ನೋಡಿ, ಸುಮಾರು ಟೈಲ್ಸ್ ಬಂದಿದೆ. ಯಾವ್ಯಾವುದು ಏನೇನಂತ ನಮ್ಮ ಹೆಡ್ರು ಹೇಳ್ತಾರೆ.
Heavy weighted parking tiles. Full ದಪ್ಪ ಇತ್ತು, ಹೆವಿ ವಜ್ಜಿತ್ತು ಇದು.
ಎಸ್.
ಗೊಬ್ಬರಲ್ಲಿ ನೀರು.
ಹಾಂ.
ಇದು ಒಂದು ಇಪ್ಪತ್ತ ನಾಲ್ಕು ಇದ್ದು.
ಎಷ್ಟು? ಟ್ವೆಂಟಿ?
ಇಪ್ಪತ್ನಾಲ್ಕು.
ಹಾಂ.
ಪ್ರತಿಯೊಂದರಲ್ಲಿ ಮೂರು ಮೂರು ಇತ್ತು.
ಓ, ಪ್ರತಿಯೊಂದರ ಮೂರು ಮೂರು ಇತ್ತು, ಇಪ್ಪತ್ನಾಲ್ಕಿದ್ದು.
ಹ್ಞೂ
ಹಾಂ, ಅದ್ರ ಥಿಕ್ನೆಸ್ ಕೂಡ ದಪ್ಪ ಇದೆ.
ಹ್ಞೂ
ಫುಲ್ ದಪ್ಪ ಇದು. ಕೇವಲ ಪಾರ್ಕಿಂಗ್ ಅಷ್ಟೇ.
ಭರ್ಜರಿ ಭರ್ಜರಿ ಪಾರ್ಕಿಂಗ್ ಇಲ್ಲ, ದಪ್ಪ.
ಹಾಂ, ನೆಕ್ಸ್ಟು
ಅವು ಹೇಳೋ ಪ್ರಕಾರ ದೊಡ್ಡ ಎಂಥದ್ದು
ಲಾರಿ ಹೋದರೂ ಏನಾಗ್ತಿಲ್ಲ.
ಟ್ರಕ್ ಹೋದ್ರು
ಸ್ವಲ್ಪ ಗ್ರೇ ಕಲರ್ಲಿ ನಾವು ಬೈ ಮಾಡಿರುವಂಥದ್ದು.
ಹ್ಞೂ ಬರ್ತದೆ ನಾರ್ಮಲ್ ಸರ್ಕಲ್.
ಅದು ಸರ್ಕಲ್ ಶೇಪ್ ಆಗುತ್ತೆ. ಹಾಂ, ನೆಕ್ಸ್ಟ್
ನೆಕ್ಸ್ಟ್ ಇದು cool cement.
Cool cement.
Cool cement cool cement ಎಲ್ಲ ಬಾತ್ರೂಮ್ ಕೆಳಗೆ,
ಹಾಂ, ಬಾತ್ರೂಮ್ ಮತ್ತು ಕೆಲವೊಂದು ಕಡೆ ಟೆರೆಸ್ಸಿಗೆ, ಎಲ್ಲಿ ಓಪನ್ ಸ್ಪೇಸ್ ಇರುತ್ತೆ ಅಲ್ಲಿ.
ಹ್ಞೂ ಹಾಂ, ಅಲ್ಲೆಲ್ಲ ಕೂಲ್ ಕೂಲ ಕೂಲ್ ಮಾಡೋದು ಕೂಲ್ ಸಿಮೆಂಟ್.
ಹಾಂ, ಇನ್ನೊಂದು ಬಂದುಬಿಟ್ಟು ಹಾಂ, ಇದು ಕೇವಲ ಟೆರೆಸ್ಸಿಗೆ.
ಖೈರೋ ರಸ್ಟ್. ಹಾಂ, ಅದು ಕಲರ್ ಸ್ವಲ್ಪ ಬೈಜಿ ಕಲರ್, ಬೈಜಿ ಈ ಕಲರ್ ಈ ಕಲರ್ ಇದು ಟೆರೆಸ್ಸಿಗೆ ಟೆರೆಸ್ಸಿಗೆ ಮತ್ತು ಇದು ಬಾತ್ರೂಮ್ ಕೆಳಗೆ, ಬಾತ್ರೂಮ್ ಕೆಳಗೆ.
ಬೇಗ ವೇಸ್ಟ್ ಇದು ಬಾತ್ರೂಮ್ ಕೂಲ್ ಸಿಮೆಂಟ್ ಎಲ್ಲ ಬಾತ್ರೂಮಿಗೆ ಹೋಗುತ್ತೆ. ಹ್ಞೂ ಹ್ಞೂ ನೆಕ್ಸ್ಟು
ಇದು O M opal opal marble opal marble ಎಲ್ಲ.
ಆಫಲ್ ಮಾರ್ಫಿಲ್. ಹ್ಞೂ ಹ್ಞೂ ಆಫಲ್ ಮಾರ್ಫಿಲ್ ಪ್ರೀಮಿಯಂ.
ಹ್ಞೂ ಓಪಲ್ ಮಾರ್ಫಿಲ್.
ಹಾಂ, ಅದು ತೋರ್ಸೋದು ತೊಂದರೆ ಇಲ್ಲ. ಇದು ಇಲ್ಲಿಗೆ ಎಲ್ಲಿಗೆ?
ಇದೆಲ್ಲ ಬಾತ್ರೂಮಿನ ಡ್ಯಾಡೋ, ತ್ರೀ ಸೈಡ್ ತ್ರೀ ಸೈಡ್ ಡ್ಯಾಡೋಗೆ ಓಪಲ್ ಮಾರ್ಫಿಲ್.
ಹಾಂ, ಮೂರು ಸೈಡು ಅಲ್ಲ. ಹಾಂ ಹಾಂ,
ಇದು ಹತ್ತತ್ರ ಐವತ್ತೆರಡು ಇದ್ದು ಟೋಟಲ್, ಮೂರು ಮೂರು ಇದ್ದು ಎಲ್ಲ ಟು ಬೈ ಫೋರು.
ಇದು ಬಂದುಬಿಟ್ಟು
ಇದು ಮೇನು.
ಬಾಲ್ಕನಿ ಡೇಡ ಮತ್ತು
ಹಾಂ, ಇದೆಲ್ಲ ಬಾಲ್ಕನಿ ಡ್ಯಾಡೋ ಮತ್ತು ಕೆಳಗೆ ಒಂದು ವ್ಯಾನ್ಖೋ ವ್ಯಾನ್ಕೋವರ್ ಪೈನು ಮತ್ತು ವ್ಯಾನ್ಕೋವರ್ ಓಕ್
ಹ್ಞೂ ನೆಲಕ್ಕೆ ಓ, ಇದೆರಡು ತಗೊಂಡಿರುವಂಥದ್ದು.
ಎರಡು ನಮೂನಿದ್ದು.
ಅದು ಎಷ್ಟು ರೀ ಅದು ಅಗಲ ಉದ್ದ ಹೆಂಗೆ ಅದು?
ಇದು ಏಟ್ ಫೀಟು by
ಒನ್ ಬೈ ಹಾಂ ಒನ್ನ ಏಟಾ ಏಟ್ ಅಂತಲ್ಲ.
two hundred M M by thousand two hundred M M
ಹಾಂ ಹಾಂ, ನೆಕ್ಸ್ಟು
ಹ್ಞೂ ಹಂಡ್ರೆಡ್. ಇದು ಇದರ ಓ ಎಮ್ ಓಪಲ್ ಮಾರ್ಫಲ್.
ಹಾಂ, ಸೇಮಾ?
ಓಪಲ್ ಮಾರ್ಫಿಲ್ ಇಲ್ಲ, ಇದಷ್ಟು ಓಪಲ್ ಮಾರ್ಫಿಲ್ ಎಲ್ಲ. ಹಾಂ, ಓಪಲ್ ಮಾರ್ಫಿಲ್ ಅದೇ ಸೇಮ್.
ಹಾಂ, ಅದೆಲ್ಲ ಇದಕ್ಕೆ ಬಾತ್ರೂಮ್.
ಇದೆಲ್ಲ ಬಾತ್ರೂಮ್. ಇದು ಇ ಎಮ್ ಇ ಎಮ್ ಇದ್ದದ್ದು. ಇದು ಎಸ್ಟೋರಿಯೋ ಮಾರ್ಫಿಲ್.
ಎಷ್ಟು
ಇದು ಎಲ್ಲ ಬೆಡ್ರೂಮ್ ಇದೆ. ಎಸ್ಟೋರಿಯೋ ಮಾರ್ಫಿಲ್.
ಬೆಡ್ರೂಮ್ ಈ ಕಲರ್.
ಹ್ಞೂ ಸ್ವಲ್ಪ ಗೋಲ್ಡನ್ ಕಲರ್ ಬರ್ತದೆ.
ಹಾಂ,
ಇದಿಷ್ಟು ಇದೆಲ್ಲವ ಸ್ಟೋರಿಯಾ ಮಾರ್ಬಲ್ ಅದು ಮೂವತ್ತೆರಡದ್ದು.
ಹಾಂ ಹ್ಞೂ
ಅದಾದಮೇಲೆ ಒನ್ ಸೈಡ್ ಬಾತ್ರೂಮಿಗೆ ಹಾಕೋದು ಡೈನೋ ನೀರು.
ಹಾಂ, ಒಂದು ಸೈಡನ್ನು ಸ್ವಲ್ಪ ಹೈಲೈಟ್
ಇದು ಬ್ಲ್ಯಾಕ್, ಇದು ಬ್ಲೂ, ಡಾರ್ಕ್ ಬ್ಲೂ. ಇದು ಹಿಂಗೆ ಬರ್ತದೆ ಇಲ್ಲಿ
this ಒಂದು ಸೈಡನ್ನು ಬಾತ್ರೂಮನ್ನು ಈ ರೀತಿಯಾಗಿ ಹೈಲೈಟ್ ಮಾಡಿ.
dark blue ಒಂದು ಸೈಡ್ ಹೈಲೈಟರ್ ಹೈಲೈಟರ್ ಇದೊಂದಿಷ್ಟು ಇದು ಸೇಮು ಕೂಲ್ ಸಿಮೆಂಟು ಮತ್ತು ಕೈರೋರಷ್ಟು.
ಹ್ಞೂ ಹಾಂ, ಸೇಮ್.
ಇದು ಇಲ್ಲಿ ಡ್ಯಾಡೋ
ಹಾಂ, ಲಾಬಿಗೆ ಡ್ಯಾಡೋ
brick beige, brick beige
special effect mat.
Brick beige ಅದು.
ಹಾಂ
ಅದು ಬಿಟ್ಟು ಇದೆಲ್ಲ ಸಾತಾರಿಯೋ ಆಲ್ಫಾ. ಇದಷ್ಟು ಇದಷ್ಟು ಹಾಲ್ ಹಾಲಿಗೆ ಇದಷ್ಟು ಟೂ ಬೈ ಫೋರ್ ಎಲ್ಲ ವೈಟ್
ಹಾಂ, ಇದೆಲ್ಲ ಹಾಲಿಗೆ ಸುತ್ತಾರು ಆಲ್ಪ್ಸ್ ಪ್ರೀಮಿಯಂ
ವೈಟ್ ವೈಟ್ ಹ್ಞೂ ಎಲ್ಲ ಕಜಾರಿಯ
ಇಷ್ಟ. ಹಾಲು, ಕಿಚನ್ನು, ಹಾಂ, ಎಲ್ಲಾನು ಪ್ರೀಮಿಯಮ್ಮು ಜಿ ವಿ ಟಿ.
ಎಟರ್ನಿಟಿ. ಹಾಂ, ಎಲ್ಲ ಕಜಾರಿಯ ಎಟರ್ನಿಟಿ ಎಲ್ಲ ಜಿ ವಿ ಟಿ ಬ್ರ್ಯಾಂಡ್, ಎಲ್ಲ perfect G V T brand, premium.
ಹ್ಞೂ ಹ್ಞೂ
ಯಾವುದು ಬೇರೆ ಇದಿಲ್ಲ, ಯಾವುದು ಬೇರೆ ಇದರಲ್ಲಿ ಕಜಾರಿಯಾದಲ್ಲಿ. ಕಜಾರಿಯಾದಲ್ಲಿ ಸಿಕ್ಕಾಪಟ್ಟೆ ನಮ್ಮನಿದ್ದು ಆದರೆ ಎಲ್ಲ ಆಲ್ಮೋಸ್ಟ್ ನಾವು ಸೆಲೆಕ್ಟ್ ಮಾಡಿರೋದು ಯಾವುದು ಎಲ್ಲ ಜಿ ವಿ ಟಿ ಪ್ರೀಮಿಯಂ, ಎಲ್ಲ ಎಟರ್ನಿಟಿ.
ಹ್ಞೂ ಎಲ್ಲ ಪ್ರೀಮಿಯಂ G V T. ರೀಸನ್ನು
ಅಂದರೆ ತಾವು ಎಲ್ಲ ಸೊಮಾನಿ ಮತ್ತು
Johnson, ಲೋಕಲ್ ಸ್ಟೋರ್ಸು
Johnson ಎಲ್ಲ ಹೋದ ಹ್ಞೂ ಎಲ್ಲ ಲೋಕಲ್ ಲೀಕಲ್ಲಿಗೆಲ್ಲ ಹೋಗಿ ನಮ್ಗೆ ಯಾವುದು ಕಲರ್ ಕಾಂಬಿನೇಷನ್ ಅಷ್ಟು ಬ್ರೈಟ್ನೆಸ್ ಮೇನಾಗಿ ಇವನ್ ವೈಟ್ ಬೈಟ್ ಬ್ರೈಟ್ನೆಸ್ ಆಗಲಿ ಯಾವುದೂ ಅಷ್ಟು ಇದು ಬರ್ತಿಲ್ಲ. ಹ್ಞೂ ಹಾಗಾಗಿ ಎಲ್ಲ ಕಂಪ್ಲೀಟ್ ಹೋಗಿದ್ದೆ ನಮ್ಮದು ಕಜಾರಿಯ ಇದರಲ್ಲಿ ಎಲ್ಲ ಕಾಂಬಿನೇಷನ್ನು ಕರೆಕ್ಟಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಇತ್ತು.
ಇಷ್ಟ ಮನಸ್ಸಿಗೆ ಹಿಡಿಯುತ್ತಿಲ್ಲ. ಹಾಂ ಹಾಂ, ಗ್ಲೇಸ್ಡ್ ಟೈಲ್ಸಿಗೆ ಖಜಾರಿಯ ನನಗೆ ಇಷ್ಟ ಆಯಿತು.
ಹಾಂ ಹ್ಞೂ
ಅದೇ ಸೊಮಾನಿಗೆ ಹೋದರೆ ನಿಮಗೆ ಮ್ಯಾಟ್ ಫಿನಿಶ್ ಆದರೆ ಸೊಮಾನಿ ತುಂಬ ಚೆನ್ನಾಗಿದೆ.
ಮ್ಯಾಟ್ ಫಿನಿಶ್, ಹಾಂ ಮ್ಯಾಟ್ ಫಿನಿಶಿಗೆ Somany famous.
ಹ್ಞೂ
Eighty percent matte ಫಿನಿಶೇ ಇದ್ದು ಅದರಲ್ಲಿ, ಉಳಿದಿದ್ದೆಲ್ಲ G V T very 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 limited.
ಹ್ಞೂ
ಅವ್ರದ್ದು ಪಿ ವಿ ಟಿ ಎಲ್ಲ ಬತ್ತು, it is not recommended most of the time ಹೋಮಿಗೆಲ್ಲ. Somany ಬಿಟ್ಟು ಜಾನ್ಸನಲ್ಲಿ ಓಕೆ, ಬಟ್ ಹಾಂ ಕಲರ್ಸ್ ಎಲ್ಲ ಅಷ್ಟು ಇವನ್ ಎಲ್ಲ ಎಕ್ಸ್ಪೀರಿಯನ್ಸ್ ಸೆಂಟ್ರಿಗೆ ಹೋಗಿದ್ದು.
ನಮಗೆ ಕಲರ್ಸ್ ಅಷ್ಟಾಗಿ ಇದಾಗಿಲ್ಲ.
ಸೊ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮಟೀರಿಯಲ್ಲು.
ಹಾಂ, ನಾವು ಯಾವುದೇ ಡೀಲರ್ ಹತ್ರ ಹೋಗಿಲ್ಲ, ಡೈರೆಕ್ಟ್ ಎಕ್ಸ್ಪೀರಿಯನ್ಸ್ ಸೆಂಟ್ರಿಗೆ.
ಹ್ಞೂ
ಸೊಮಾನಿಯಲ್ಲಾದರೆ ಎಕ್ಸ್ಪೀರಿಯನ್ಸ್ ಸೆಂಟ್ರಿಂದ ಡೀಲರ್ಸ್ ಹತ್ರ ಕಳಿಸ್ತಾ ಕಳಿಸ್ತಾರೆ. ಆದರೆ ಇಲ್ಲಿ ಕಜಾರಿಯಾದಲ್ಲಿ ಹಾಗಿಲ್ಲ,
ಹ್ಞೂ ಕಜಾರಿಯ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ
ಇಲ್ಲಿಗೆ ಬರುತ್ತೆ. ಮತ್ತು ರೇಟ್ ಕೂಡ ಚೀಪ್ ಆಗುತ್ತೆ.
ರೇಟು ಡಿಪೆಂಡ್ಸ್, ಅಂದರೆ ನೀವು ಎಷ್ಟು ತಗತ್ತೆ ಹೇಳಿದ್ರ ಮೇಲೆ ನಾವು ಅಷ್ಟು ಕಡಿಮೆ ಮಾಡ್ತಾ ಹೋಗ್ತಾ, ಹೆಚ್ಚು ಹೆಚ್ಚು ತಗೊಂಡಾಗ ಹೆಚ್ಚು ಹೆಚ್ಚು ಡಿಸ್ಕೌಂಟ್ ಸಿಕ್ತು.
ಹ್ಞೂ ನಾವು ಫುಲ್ ಮನೆಗೆ ಕಜಾರಿಯಾನೇ ತಗೊಂಡಿರೋದ್ರಿಂದ ನಮ್ಗೆ
ಹ್ಞೂ ಒಂದೇ ಬ್ರ್ಯಾಂಡು ಒಂದೇ ಕಡೆಯಿಂದ ಒಂದೇ ಲಾಟಲ್ಲಿ ತರಿಸಿದ್ರೆ ಫುಲ್ ಡಿಸ್ಕೌಂಟ್ ಸಿಕ್ತು.
ಹಾಂ ಫುಲ್ ಡಿಸ್ಕೌಂಟ್ ನಮ್ಗೆ ಸಿಕ್ಕಿದೆ.
ಅಲ್ಲಂದರೆ
ತುಂಬ ನಾನು
ಹಾಂ, ಈಗ ಆಲ್ಮೋಸ್ಟ್ ಫಾರ್ ಎಕ್ಸಾಂಪಲ್ ಇವೆಲ್ಲ ಸೆವೆಂಟಿ ರುಪೀಸಿಗೆ ಹಾಕ್ಕೊಟ್ಟಿದ್ದು ಆಲ್ಮೋಸ್ಟ್.
ಹಾಂ, ಟೂ ಬೈ ಫೋರ್ ನಮಗೆ ಅರೌಂಡ್ ಸೆವೆಂಟಿ ರುಪೀಸಲ್ಲೇ ಬಂದಿದೆ.
ಹ್ಞೂ, ಆ ಪ್ರೀಮಿಯಮನ್ನು ಅದಕ್ಕೆ ಹಾಕ್ಕೊಟ್ಟಿದ್ದು.
ಪ್ರೀಮಿಯಂ ನೀವು ಡೀಲರ್ ಹತ್ರ ಹೋದರೆ ಈ ಪ್ರೈಸಿಗೆ ಬರಲ್ಲ.
ಹಾಗಾಗಿ ಹಾಂ ನೈಂಟಿ ರುಪೀಸ್ ಆಗ್ತದೆ, ನೈಂಟಿ ನೈಂಟಿ ಟೂ ರುಪೀಸ್ ಆಗ್ತಾವೆ.
ಹಾಂ,
One twenty
ನೀವು two by four select ಮಾಡೋದಕ್ಕೆ reason?
two by four ಈಗೆಲ್ಲ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮನೆಗಳೆಲ್ಲ two by four recommended. Two by four ಅಂದರೆ ಹೆಚ್ಚು ಆ್ಯಕ್ಚುಲಿ ದೊಡ್ಡ ಇದ್ದಂಗೆ ಚೆಂದ ಕಾಣುತ್ತೆ. ಎಲ್ಲ ದೊಡ್ಡ ದೊಡ್ಡ ಹಾಲ್ಗಳಿಗೆ ದೊಡ್ಡ ದೊಡ್ಡ ಟೈಲ್ಸ್ ಹಾಕಿದ್ರೆ ನಿಮಗೆ ಸೀಮ್ಲೆಸ್ ಇರುತ್ತೆ, ಎಲ್ಲೂ ಕಟ್ ಪೀಸಸ್ಸು ಏನು ಅನ್ನಿಸ್ತಿಲ್ಲ, ಮಿಡ್ಲ್ ಜಂಕ್ಷನ್ ಕಡಿಮೆ ಇರುತ್ತೆ, ಸೊ ಸೀಮ್ಲೆಸ್ ಕಾಣುತ್ತೆ. ಅದಕ್ಕೆ ಫೋರ್ ಬೈ ಏಯ್ಟ್ವರೆಗೆ ಹೋಗ್ಲಕ್ಕು. ಬಟ್ ಹ್ಞೂ ಫೋರ್ ಬೈ ಏಯ್ಟ್ ಇದು two by four. Four by eight ಅಂದರೆ ನಿಮಗೆ ಮೇಂಟೆನೆನ್ಸ್ ಕಷ್ಟ.
ಹ್ಞೂ ಹ್ಞೂ
ಈಗ ಒಂದು ಏನಾದರೂ ಒಡತ್ತು ಅಂದರೆ ಅದನ್ನು ಹಾಕಲು ಮತ್ತು ಜನ ನಾ ಮೂರರಿಂದ ನಾಲ್ಕು ಜನ ಬೇಕು.
ಹ್ಞೂ
ಸೊ ಅದಕ್ಕಾಗಿ ಮತ್ತೆ ಹೆವಿ ಕಾಸ್ಟು ಹೆಚ್ಚಾಗ್ತು. ಸೊ ಟೂ ಬೈ ಫೋರ್ ನಮಗೀಗ ಒನ್ ಟೂ ಬೈ ಟೂಗಿಂತ ಟೂ ಬೈ ಫೋರ್ ಒಳ್ಳೆ ರೆಕಮೆಂಡೆಡ್ ಈಗ ಈಗ ಅಟ್ ಪ್ರೆಸೆಂಟ್ ಎಲ್ಲ ಕಡೆ.
ಹ್ಞೂ
ಆದರೆ ಎಲ್ಲ ಕಡೆ ಟೂ ಬೈ ಫೋರ್ ಸಿಗ್ತಿಲ್ಲ. ಟೂ ಬೈ ಫೋರ್ ಅಂದರೆ ಫಾರ್ ಎಕ್ಸಾಂಪಲ್ ಇವೆಲ್ಲ ಕೂಲ್ ಸಿಮೆಂಟ್ ಎಲ್ಲ ಟೂ ಬೈ ಟೂನೇ ತಗೊಂಡಿದ್ದು.
ಹಾಂ ಹಾಂ ಟು ಬೈ ಟು ಬಾತ್ರೂಮಿಗೆ
ಕೆಲವು ಈ ಬಾತ್ರೂಮಿಗೆಲ್ಲ ಒನ್ ಬೈ ಒನ್ನಿಗೆ ಹೋಗಿ ಹೇಳ್ತಾ, but two by two okay, two by ಟೂವರೆಗೆ ಹೋಗ್ಬೇಕು, ತೊಂದರೆ ಇಲ್ಲ. ಹ್ಞೂ
ಕೇಳಿ, ಕ್ಲೈಡಿಂಗ್ ಎಲ್ಲ ಮತ್ತೆ ಟು ಬೈ ಫೋರಿಗೆ ಹೋಗಿದ್ದೀವಿ ಎಲ್ಲ ಕಡೆ.
ಹಾಂ, ಕ್ಲಾಡಿಂಗ್ ಗಾಡ ಗಿಡ ಎಲ್ಲ ಹೆಚ್ಚು ಯಾವಾಗಲೂ ದೊಡ್ಡದಿದ್ದಂಗೆ ಬಿಗ್ಗಿದ್ರೆ ಮಾತ್ರ ಅದು ಆವಾಗ ಇನ್ನೂ ಚೆಂದ ಕಾಣುತ್ತೆ. ಎಲ್ಲದೂ ಅಷ್ಟೇ, ಟೈಲ್ಸಲ್ಲಿ ಯಾವಾಗಲೂ ಹಂಗೆ ಎಲ್ಲ ಟೂ ಬೈ ಫೋರ್ ಹೋದ್ರಕ್ಕಿಂತ ಹೆಚ್ಚಿಗೆ ಹೋದ್ರಷ್ಟೇ ಲುಕ್ ವೈಸ್ ಇನ್ನೂ ಚೆಂದ ಕಾಣುತ್ತೆ. ಬಟ್ ಮೇಂಟೆನೆನ್ಸ್ ಸ್ವಲ್ಪ ಇನ್ನೂ ದೊಡ್ಡ ಕಷ್ಟ ಆಗ್ತಾ ಹೋಗ್ತದೆ ದೊಡ್ಡದಾಗ.
ಚಿಕ್ಕದು ಅಂದ್ರೆ ನಾವು ತಗೊಂಡಿರುವಂಥದ್ದು ಬಾಲ್ಕನಿ ಬ್ಯಾಗಲ್, ಅಂದರೆ ಬಾಲ್ಕನಿಗೆ.
ಇದು ಇದು ನಿನಗೆ ಬಾಲ್ಕನಿಯಲ್ಲಿ ದೊಡ್ಡದಾಗಿ ಕಾಣೋ ಬಾಲ್ಕನಿ ಏನಾದರೆ ಉದ್ದಕ್ಕೆ ಹೆಚ್ಚು ಕಾಣೋದ್ರೆ ಇಂಥದ್ದಕ್ಕೆ ಹೋಗು.
ಹಾಂ, ಸಣ್ಣ ಚಿಕ್ಕ ಅಗಲು ಸಣ್ಣ, ಉದ್ದ ದೊಡ್ಡ ಇರವು, ಜಾಸ್ತಿ ಇರವು.
ಹ್ಞೂ ಹೌದು, ನಮ್ಮ
ಓಕೆ, ಆ ಕಲರ್ ಸೆಲೆಕ್ಷನ್ಗೆ ರೀಸನ್
ಕಲರ್ ಸೆಲೆಕ್ಷನ್ಗೆ ಅಂದರೆ ನಮ್ಗೆ ಆರ್ಕಿಟೆಕ್ಟ್ ಹೇಳಿದ್ದು ಸ್ವಲ್ಪ ಲೈಟ್ ಕಲರಿಗೆ ಹೋಗಿ ಹೇಳಿ. ಸೊ ನಮಗೆ ಸ್ವಲ್ಪ ಅಸ್ಥೆಟಿಕ್ ಲುಕ್, ಸ್ವಲ್ಪ ಓಲ್ಡ್ ಲುಕ್ ಸಿಗೋದಾದರೆ ಇದು ವುಡನ್ ಫ್ಲೋರ್ ಟೈಪ್ ಕಾಣುವಂಗೆ ಬಾಲ್ಕನಿಯಲ್ಲಿ ಹಂಗೆ ಬಾಲ್ಕನಿ
ಹೀಗಿದೆ ನಮ್ಮ ಟೈಲ್ಸ್ ಸೆಲೆಕ್ಷನ್ ಇದ್ರ ಬಗ್ಗೆ.
ಬಾಲ್ಕನಿ
ಪ್ರೈಸ್ ಕೂಡ ಏನು ಕಜಾರಿಯ ನೀವು ಡೈರೆಕ್ಟ್ ಎಕ್ಸ್ಪೀರಿಯನ್ಸ್ ಸೆಂಟ್ರಿಗೆ ಹೋದರೆ ನಿಮಗೆ ಕಡಿಮೆ ಆಗಿ ಸಿಗುತ್ತೆ.
ಹಾಂ, ಡೈರೆಕ್ಟ್ ಎಕ್ಸ್ಪೀರಿಯನ್ಸ್ ಸೆಂಟ್ರ್ ಅಂದರೆ ಇದು ಮೇನ್ ಇಂಟರ್ನೆಟ್ ಸೆಂಟ್ರಿಗೆ ಡೈರೆಕ್ಟ್ ಹೋಗಿ ಅಲ್ಲಿಂದ ಫ್ಯಾಕ್ಟ್ರಿಯಿಂದ ತರಿಸಿದ್ರೆ ಮತ್ತು ಲಾಟಲ್ಲಿ ಫುಲ್ ಎಲ್ಲ ಒಂದೇ ಹತ್ತಿ ತರಿಸಿದ್ರೆ ಕಡಿಮೆ ಆಗುತ್ತೆ.
ಹ್ಞೂ ಕಡಿಮೆ.
ಇಲ್ಲದೇ ಇದ್ದರೆ ನೀವು ಫುಲ್ ಎಮ್ ಆರ್ ಪಿ ಅಷ್ಟು ಕೊಡೋಕ್ಕಾಗುತ್ತೆ ಕೆಲವರು.
ಹ್ಞೂ
ಆವಾಗ ಉಳಿದು ಕಂಪೇರ್ ಮಾಡಿದ್ರೆ ಅದೇ ಆಲ್ಮೋಸ್ಟ್ ನಮ್ದು ಎಲ್ಲ ಕಡೆ ಕೊಟೇಶನ್ ಸಿಕ್ಕಿತ್ತು.
ಹಾಂ, ನಾವು ಜಾನ್ಸನ್ನು, ಕಜಾರಿಯ
ಸೊ ಹಾಂ, ಬಟ್ ಜಾನ್ಸನಿಂದೆಲ್ಲ ಸ್ವಲ್ಪ ಕಡಿಮೆನೇ ಇತ್ತು. ಇವನ್ ಸುಮಾನಿದ್ದು ಕಡಿಮೆನೇ ಇತ್ತು.
ಸುಮ್ಮನೆ ಕಡಿಮೆನೇ ಇದೆ.
ಬಟ್ ಒಂದು ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ ಕಡಿಮೆ ಇದ್ದರು ನಮಗೆ ಬೇಕಾಗಿದ್ದ ಕಲರ್ ಅಲ್ಲಿ ಸಿಗ್ತಿಲ್ಲ. ಮತ್ತು ಗ್ಲೇಸ್ಡ್ ವೆಟ್ರಿಫೈಡ್ ಟೈಲ್ಸಲ್ಲಿ ಇವ್ರ ನಮ್ನಿ ಟೆಕ್ನಾಲಜೀಸ್ ಅವರಿಬ್ಬರದ್ದಿಲ್ಲ G V ಟಿಯಲ್ಲಿ.
G V T.
ಯಾವುದು ಟೆಕ್ನಾಲಜಿ ವೈಸ್ ಏನಂದರೂ ಕಜಾರಿಯನ್ನೇ ಜಿ ವಿ ಟಿಯಲ್ಲಿ ನಂಬರ್ ಒನ್.
ಅದಕ್ಕೋಸ್ಕರ ನಾವು ಕಜಾರಿಯಕ್ಕೆ ಹೋಗಿದ್ದೇವೆ.
ಹೌದು, ಕಜಾರಿಯ ಇನ್ನೂ ಬರ ಇನ್ನೂ ಎರಡು ಲಾಟ್ ಬಪ್ಪದಿದ್ದು ಇವತ್ತು ಹ್ಞೂ
ಇನ್ನೂ ಬರೋದಿದೆ, ಇವತ್ತು ಬರ್ಬೋದೇನೋ ಹೋಪ್ಸ್ ಇದೆ.
ವೈಟ್, ಫುಲ್ ವೈಟ್ ದೇವ್ರ ಮನೆಗೆ.
ದೇವ್ರ ಮನೆ ಫುಲ್ ವೈಟಲ್ಲಿ ಮಾಡ್ತಾ ಇದ್ದೀನಿ.
ಹ್ಞೂ ಟೈಲ್ಸ್ ನೋಡಬೇಕಾದ್ರೆ ಸಾದಾ ಅಂಗಡಿಗಳಲ್ಲಿ ಕಡಿಮೆ ರೇಟಲ್ಲಿ ಸಿಕ್ತು. ಆದರೆ ಪ್ರಾಬ್ಲಮ್ ಏನಂದರೆ ಅದರಲ್ಲಿ ಒರಿಜಿನಲ್ ನೋಡೋದು ಬಹಳ ಕಷ್ಟ. ಕೆಲವೊಂದು ಐಟಮ್ಗಳೆಲ್ಲ ಹೊರಗಿಂದ ನೋಡಲು ಚೆನ್ನಾಗಿದ್ದರೂ ಸಹಿತ ಅದು ಒಳಗೆ ಎಷ್ಟು ರೇಷಿಯೋ ಎಷ್ಟು ಕರೆಕ್ಟಾಗಿ ಇದು ಮಾಡಿದ್ದ ಅಥವಾ ಎಷ್ಟು ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅದು ಹೇಳೋದು ಭಾಳ ಕಷ್ಟ ಆಗುತ್ತೆ. ಅದು ಅಂಥ ಎಕ್ಸ್ಪರ್ಟ್ ಇರೋ ಇಲ್ಲ ಸುಮ್ಮನೆ ಅವ್ರು ಹೇಳಿದ ನಂಬ ಅಷ್ಟೇ. ಅದೆಲ್ಲದಕ್ಕಿಂತ ಬೆಟರ್ ಅಂದರೆ ಕಂಪ್ನಿ ಹೋಗೋದು best. At least eighty to ninety percent manufacturing ನಂಬ್ಲಕ್ಕೆ ಅವ್ರದ್ದು. ಜಾನ್ಸನ್, ಸೊಮನಿ ಅದು ಮತ್ತು ಇದು ಕಜಾರಿಯದ್ದು ಮತ್ತು ಓರಿಯೆಂಟಲ್ ಟೈಲ್ಸು ಇಂಥದ್ದು ಕಂಪ್ನಿಗಳಿಗೆ ಹೋದರೆ ನಿಮ್ಗೆ ಅಟ್ಲೀಸ್ಟ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸ್ವಲ್ಪ ಆದರೂ ನಂಬಿಕೆ.
ಕಸಾರಿಯ.
ಬಟ್ ಒರಿಜಿನಲ್ ತಗೊಳ್ಳೋಳಾದರೆ ನೀವು ಒರಿಜಿನಲ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟ್ರಿಗೆ ಹೋದ್ ಬೆಸ್ಟ್.
ಹ್ಞೂ
ಎಕ್ಸ್ಪೀರಿಯನ್ಸ್ ಸೆಂಟ್ರಿಂದ ಪ್ರಾಪರಾಗಿ ಡೀಲರ್ ಅವರು ಅಲ್ಲಿಂದ ಡೀಲರಿಗೆ ಕಳಿಸ್ತಾ, ನಾರ್ಮಲಿ ಜಾನ್ಸನ್ ಆಗಲಿ ಇದಾಗಲಿ ಆ ಡೀಲರ್ ಹತ್ರ ಹೋಗಿ, ಸೋಮನಿ ಆದರೂ ಅಷ್ಟೇ ಡೀಲರಿಗೆ ಕಳಿಸ್ತಾ, ಆ ಡೀಲರಿಂದ ತಗೊಂಡ್ರೆ ಒರಿಜಿನಲ್ ಬರುವ ಚಾನ್ಸಸ್ಸು ಹೆಚ್ಚಿರುತ್ತೆ.
ಸೋಮಾನಿ ಆದರೆ
ಡೈರೆಕ್ಟ್ ಅಂಗಡಿಗೆ ಹೋದರೆ ವೆರಿ ರೇರ್. ಕೆಲವೊಂದು ಸುಮ್ಮನೆ ಕಜಾರಿಯ ಬೋರ್ಡ್ ಹಾಕ್ತಾ ಕಜಾರಿಯದ್ದು ಆಗಿರ್ತೇ ಇಲ್ಲ. ಸುಮ್ಮನೆ ಕಜ ಟೈಲ್ಸ್ ಯಾವುದೋ ಬಂತು, ಇಲ್ಲ ಹತ್ತು ಟೈಲ್ಸಲ್ಲಿ ನಾಲ್ಕು ಟೈಲ್ಸ್ ಬೇರೆ ಕಂಪ್ನಿದು ಹಾಕಿರ್ತೇವೆ ಬೇರೆ ಕಡೆಯಿಂದ. ಒರಿಜಿನಲ್ ಹಂಡ್ರೆಡ್ ಪರ್ಸೆಂಟ್ ಬರೋದು ಭಾಳ ಡೌಟ್ ಲೋಕಲ್ ಕಂಪ್ನಿಗಳಿಂದಲ್ಲ, ಲೋಕಲ್ ಅಂಗಡಿಗಳಿಂದ. ರೇಟ್ ಕಡಿಮೆ ಇರ್ತೋಳು ಹೋದ್ರೆ ನಿಮಗೆ ಮುಂದೆ ಏನಾದರೂ ಪ್ರಾಬ್ಲಮ್ ಅಂದರೆ ಕಷ್ಟ ರಿಪ್ಲೇಸಿಂಗ್ ಮಾಡೋದಾಗಲಿ ಆ ಕಲರ್ ಸಿಗೋದು. ಈ ಕಂಪ್ನಿದಾದರೆ almost ninety eight ninety nine percent ಅದೇ ಸಿಕ್ತು ನೇ ಸೇಮ್ ಇದು. ಬಟ್ ಬೇರೆ ಕಡೆ ಹೋದರೆ ಅದು ಕಷ್ಟ, ವೆರಿ ಡಿಫಿಕಲ್ಟ್. ಅದಕ್ಕೆ ಬೆಟರ್ ಇದಕ್ಕೆ ಹೋಗಿ ಕಂಪ್ನಿಗೆ ಇದಕ್ಕೆ ಹೋಗಿ ಅದರಲ್ಲೇ ಸ್ವಲ್ಪ ಮ ನಿಮ್ಮ ಬಜೆಟಿಗೆ ತಕ್ಕಂತೆ ಕೆಲವೊಂದು ಲೋ ರೇಟಿಂದ ತಗೊಳ್ಳಿ ಅಷ್ಟೇ. ಸುಮ್ಮನೆ ಹೈ ಎಂಡ್ ಹೋಗಿ ನೂರಕ್ಕಿಂತ ಮೇಲ್ಗಡೆ ನೂರರ ಮೇಲಿಂದೆಲ್ಲ ತಗೊಂಡ್ರೆ ಬಜೆಟ್ ಹೆವಿ ಶೂಟಪ್ ಆಗುತ್ತೆ.
ಹ್ಞೂ
ಸೆವೆಂಟಿ ಕಜಾರಿಯಾದಲ್ಲಿ ಸೆವೆಂಟಿ ಸೆವೆಂಟಿ ಫೈವ್ ಒಳಗಡೆನೂ ಸಿಕ್ತು. ಈವನ್ ಇದರಲ್ಲೂ ಅಷ್ಟೇ, ಜಾನ್ಸನ್ ಸೊಮಾನಿದಲ್ಲೆಲ್ಲ ಸಿಕ್ಸ್ಟಿ ಫೈವ್ ಸಿಕ್ಸ್ಟಿವರೆಗೂ ಸಿಕ್ತು.
ಸೋಮಾನಿ ಜಾನ್ಸನ್ನು
ಸಿಕ್ಸ್ಟಿ ಇದರಲ್ಲಿ ಇವನ್ ಜಾನ್ಸನ್ನಲ್ಲ, ಇದರಲ್ಲಿ ಸೊಮಾನಲ್ಲಿ ಫಿಫ್ಟಿ ಫೈವ್ಗೂ ಹಾಕಿದ್ದೆ. ಕೊಟೇಶನ್ ಬಂದಾಗ ಫಿಫ್ಟಿ ಫೈವ್ಗೂ ಇತ್ತು. ಸೊ ಅಂಥ ಏನು ಡಿಫರೆನ್ಸ್ ಆಗ್ತಿಲ್ಲ. ಈಗ ಫೋರ್ಟಿ ಬದಲು ಫಿಫ್ಟಿ ಫೈವ್ ತಗೊಂಡ್ರೆ ಅಂಥ ಏನು ನಿಮಗೆ ಭಾಳ ವೇರಿಯೇಷನ್ ಆಗ್ತಿಲ್ಲ.
ವೇರಿ ಆಗ್ತಿದೆ. ಅದ್ರ ಕಲರ್ಸ್
ಕಲರ್ಸ್ ನಿಮ್ಗೆ ಡಿಪೆಂಡ್ಸ್. ಫಾರ್ ಎಕ್ಸಾಂಪಲ್ ಹಾಂ ಅದೊಂದಿತ್ತು, ಎಲ್ಲ ಕಲರ್ಸು ಸಿಗ್ತಿಲ್ಲ ಈಗ. ಲೋಕಲ್ ಸಿಕ್ಕದಂಗೆ ಚಿಕ್ಕಿ ಪಿಕ್ಕಿ ಕಲರು ಚಿಂಕಿ ಪಿಂಕಿ ಕಲರ್ ಎಲ್ಲ ಸಿಗ್ತಿಲ್ಲ.
ಲೋಕ್
ಅವ್ರದ್ದೆಲ್ಲ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾವೆ ಎಲ್ಲ ಕಲರ್ಗಳು. ಅವು ಹೇಳೋ ಪ್ರಕಾರ ಫೇಡ್ ಆಗದೆ ಇರುವಂಥ ಕಲರ್ಗಳನ್ನು ಮಾತ್ರ ಯೂಸ್ ಮಾಡ್ತಾವೆ. ಈ ಚಿಂಕಿ ಪಿಂಕಿ ತಂದರೆ ಎರಡು ಮೂರು ಎರಡು ವರ್ಷದಲ್ಲೇ ಫೇಡ್ ಆಗಿ ನೀಕೆ ಕಲರ್ ಈ ಇಚ್ಚಿ ಕ ಟೈಲ್ಸ್ ಕಲರ್ ಒಂದು, ಇಚ್ಚಿ ಕಲರ್ ಟೈಲ್ಸ್ ಕಲರ್ ಒಂದು ಆಗ್ಲಕ್ಕ. ಸೊ ಅದೆಲ್ಲ ಯಾವುದು ಪ್ರಾಬ್ಲಮ್ ಬರದೇ ಇರ್ತಂಥ ಕಲರ್ನೇ ಅವು ಚೂಸ್ ಮಾಡ್ತಾರೆ ಕಂಪ್ನಿಯವು. ಸೊ ಅಂಥ ರಾಶಿ ವರ್ಷ ಬಾಳಿಕೆ ಬರೋಣಾದರೆ ಕಂಪ್ನಿದು ಬೆಸ್ಟು. ಇದು ಗ್ಯಾರಂಟಿ ಎಲ್ಲ ಇವ್ರದ್ದು ಏನೂ ಇರ್ತಿಲ್ಲ. ಹೊಡೆದ್ರೆ ಮತ್ತೆ ರಿಪ್ಲೇಸ್ ಮಾಡಿಸೋದು ಮತ್ತು ಅದೇ ಸೇಮ್ ಕಲರ್ ಸಿಗೋದು ತುಂಬ ಕಷ್ಟ. ಅದಕ್ಕಾಗಿ ಬೆಟರ್ ಕಂಪ್ನಿಗೆ ಹೋಗಿ ಅಟ್ಲೀಸ್ಟ್ ಅದೇ ಸೇಮ್ ಕಲರ್ ನಾಳೆ ಬೇಕು ಅಂದರೆ ಗೋಡನಲ್ಲಿ ಇರ್ತು ತರಿಸ್ಕೊಡು. ಅವ್ರು ಹೇಳ್ತಾ ಆಲ್ರೆಡಿ ನಿಮ್ಗೆ ಹೇಳಿದ್ರೆ ಅಟ್ಲೀಸ್ಟ್ ಒಂದೆರಡು ಮೂರು ಬಾಕ್ಸ್ ಅವು ಎಕ್ಸ್ಟ್ರಾ ಗೋಡನಲ್ಲಿ ಇಟ್ಟಿರ್ತಾರೆ. ಸೊ ನಿಮಗೆ ಪೀರಿಯಡ್ ಆಫ್ ಒನ್ ವರ್ಷದಲ್ಲಿ ಸಿಗ್ಲಕ್ಕು ಅದೇ ಸೇಮ್ ಬ್ಯಾಚು ಸಿಗ್ಲಕ್ಕು ಅಥವಾ ಅದೇ ನಿಯರ್ ಬೈ ಕಲರ್ ಅಂತೂ ಸಿಕ್ತು. ಬಟ್ ನೀವು ಲೋಕಲ್ ಅಂಗಡಿಗೆ ಹೋದರೆ ಅದೇ ಕಲರ್ ಸಿಗೋ ಚಾನ್ಸಸ್ ವೆರಿ ವೆರಿ ರೇರ್, ಭಾಳ ಕಷ್ಟ. ಅದು ಕಡೆ ನೀ ಹತ್ತಾರು ಬದಿ ಹುಡುಕಿದ್ರು ಸಿಗ್ತಿಲ್ಲ ಅದು ಕಲರ್. ನಮ್ಮ ಫ್ರೆಂಡ್ ಮನೇಲಿ ಆಯ್ತು, ಪಾರ್ಕಿಂಗ್ ಟೈಲ್ಸು ಖಾಲಿ ಆದಮೇಲೆ ಸಿಕ್ಕಿದ್ದೇ ಇಲ್ಲ ಎಲ್ಲೂ ಪಾರ್ಕಿಂಗ್ ಟೈಲ್ಸು ಸುತ್ತಮುತ್ತಲು ಎಲ್ಲೂ. ಸೊ ಬೇರೆ ಕಲರೇ ಹಾಕೋ ಪರಿಸ್ಥಿತಿ ಬಂತು ಹಾಗೆ. ಮತ್ತು ಸ್ವಲ್ಪ ಹೆಚ್ಚಿಗೆನೇ ತರಿಸಿಟ್ಕೊಳ್ಳೋ, ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಹೆಚ್ಚಿಗೆ, ಪ್ರತಿಯೊಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಹೆಚ್ಚಿಗೆ ತರಿಸಿಟ್ಕೊಂಡ್ರೆ ಒಡೆದ್ರೆ, ಡ್ಯಾಮೇಜ್ ಆದರೆ ಅಥವಾ ಎಲ್ಲಾದರೂ ಎಕ್ಸ್ಟ್ರಾ ಬೇಕಾದರೆ ಅಕಸ್ಮಾತ್ ಉಳಿದ್ರೂ ಟೆನ್ ಪರ್ಸೆಂಟು ತಗೊಂಡು ಮೇಲ್ಗಡೆ ಸ್ಟೋರ್ ರೂಮಲ್ಲಿ ಇಟ್ಕೊಂಡ್ರೆ ನಿಂಗೆ ಮತ್ತೆ ಕಾಲಾನಂತರದಲ್ಲಿ ಯೂಸ್ ಇರುತ್ತೆ.